Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಆಗಲೇ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಹೊರಗಡೆ ಹೋಗ್ತಾ ಇದ್ದೀವಿ, ನಾನು, ಶಿವು ಹಾಗೆ ಚಿಂಟು. ಚಿಂಟು ಹಿಂದೆ ಇದ್ದಾರೆ, ಶಿವು ಜೊತೆ ಹೋಗ್ತಾ ಇದ್ದೀವಿ. ಶಿವು ಇವತ್ತು ಡ್ಯೂಟಿಗೆ ರಜೆ ಹಾಕಿದ್ರಿಂದ ಮನೆಯಲ್ಲೇ ಇದ್ದ. ಸೊ ಅವನಿಗೆ ಲ್ಯಾಪ್ಟಾಪ್ ತೊಗೊಂಡು ಬರೋಣ ಬಾ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಎರಡನೇ ಸಲ ಹೋಗ್ತಾ ಇರೋದು, ಮೂರನೇ ಸಲ ಅನ್ಕೊಳ್ಳಿ. ಫಸ್ಟು ಅಪ್ಪ ಮಗಳು ಹೋಗಿದ್ರು, ಆಗಿರ್ಲಿಲ್ಲ. ಅವತ್ತು ಜೀವಿತ್ ಇದ್ದಾಗಲೇ ತಗೋಬೇಕು ಅಂತ ಹೋಗಿದ್ವಿ. ಅವತ್ತು ಏನು ಪ್ರೈಸ್ ಇನ್ನೊಂದು ಟೂ ಡೇಸಲ್ಲಿ ಮತ್ತೆ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ, ತಗೊಳ್ಳಿಲ್ಲ ಅವತ್ತು ಕೂಡ. ಇವತ್ತು ಹೋಗ್ತಿದ್ವಿ ಫೈನಲಿ ತಗೊಂಡ್ ಬರೋಣ ಅಂತ. ಬಟ್ ಇವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ. ಅವತ್ತು ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದ್ವಿ, ಯಾವ್ದು ತಗೊಳ್ಳೋದು, ಆಸಸ್ ತಗೊಳ್ಳೋದಾ ಡೆಲ್ ತಗೊಳ್ಳೋದಾ ಅನ್ನೋ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಸೊ ಇವಾಗ ಫುಲ್ ಫಿಕ್ಸ್ ಆಗಿದ್ದೀನಿ, ಇದನ್ನೇ ತಗೋಬೇಕು, ಯಾವ್ದು ತಗೋಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಸೊ ನಾನು ಫೈನಲಿ ಯಾವ್ದು ತಗೊಳ್ತೀನಿ ಮತ್ತೆ ಅಲ್ಲಿ ಹೋಗಿ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ಫ್ರೆಂಡ್ಸ್, ವೆದರ್ ಅಂತೂ ತುಂಬ ಕೂಲಾಗಿದೆ. ಅಂದರೆ ಫುಲ್ ಕಾಮ್ ಆಗಿತ್ತು ಎಲ್ಲ ಸಿಟಿ ಎಲ್ಲ ಫುಲ್ ವೆದರ್ ಕೂಲಾಗಿರೋದ್ರಿಂದ. ಈವ್ನಿಂಗ್ ಅಲ್ವಾ, ಸೊ ಈವ್ನಿಂಗ್ ಯೂಶ್ವಲಿ ಸ್ವಲ್ಪ ಕೂಲಾಗೇ ಇರುತ್ತೆ. ಬಟ್ ಎಲ್ಲಿ ಮಳೆ ಬರುತ್ತೋ ಅಂತ ಅಂದ್ಕೊಳ್ತಾ ಇದ್ದೆ, ಮಳೆ ಬರೋ ವಾತಾವರಣ ಏನಿರಲಿಲ್ಲ.
ಹಾಗೆ ಫ್ರೆಂಡ್ಸ್, ಇವತ್ತು ಅಗ್ಯಾರೋ ಕೆಟಲ್ ಯೂಸ್ ಮಾಡಿ ನಾನು ಆಲ್ಖೀರ್ ಹಾಗೆ ಶಾವಿಗೆ ಪಾಯಸ ಇದನ್ನು ಮಾಡ್ತಾಯಿದ್ದೀನಿ. ಸೊ ತುಂಬಾ ಸಿಂಪಲ್ ಆಗಿ ಕಡಿಮೆ ಇಂಗ್ರೀಡಿಯೆಂಟ್ಸು. ನಾನು ಮೊದಲಿಗೆ ಬಾದಾಮ್ ಮಿಕ್ಸ್ ತೊಗೊಂಡಿದ್ದೀನಿ, ಒಂದು ಪ್ಯಾ ಒಂದು ಪ್ಯಾಕೆಟ್ ಹಾಕ್ತೀನಿ, ಅಲ್ಲಿ ಎರಡಿದೆ. ಹಾಗೆ ಜಿ ಆರ್ ಬಿ ತುಪ್ಪ ತೊಗೊಂಡಿದ್ದೀನಿ, ಹತ್ತತ್ತು ರೂಪಾಯಿದು ಎರಡು ಪ್ಯಾಕೆಟು. ಹಾಗೆ ಶಾವಿಗೆ ಒಂದು ಕಪ್ ತೊಗೊಂಡಿದ್ದೀನಿ, ದ್ರಾಕ್ಷಿ ಗೋಡಂಬಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಎರಡರಿಂದ ಮೂರು ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ಯಾಮಿಲಿ ಪ್ಯಾಕು ನಂದಿನಿ ಹಾಲು ತಗೊಂಡಿದ್ದೀನಿ. ಮೊದಲಿಗೆ ನಾನು ಕೆಟಲಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಬಿಟ್ಟು ನಾನು ಫ್ರೈ ಮಾಡ್ಕೊಳ್ತೀನಿ.
ಹಾಗೆ ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ, ದ್ರಾಕ್ಷಿ ಎಲ್ಲ ಚೆನ್ನಾಗಿ ಊದ್ಕೊಳ್ಬೇಕು, ನಮಗೆ ಗೊತ್ತಾಗುತ್ತೆ. ನಿಮಗೆ ಸ್ವಲ್ಪ ಹೀಟ್ ಏನಾದರೂ ಜಾಸ್ತಿ ಆಯಿತು ಅಂದರೆ ಸ್ವಿಚ್ ಆಫ್ ಮಾಡ್ಕೊಂಬಿಡಿ, ಏನಿಲ್ಲ, ಏನು ಕರೆಕ್ಟಾಗಿ ಆಗುತ್ತೆ. ನಾವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು. ಎರಡು ಆಪ್ಷನ್ ಇರುತ್ತೆ ನಮಗೆ, ಫಸ್ಟು ಸೆಕೆಂಡ್ ಅಂತ. ನಾನು ಫಸ್ಟಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ದ್ರಾಕ್ಷಿ ಎಲ್ಲ ಊದ್ಕೊಂಡಿದೆ ಅಲ್ವಾ, ಫ್ರೈ ಆಗಿದೆ. ನಾನು ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದು ಎತ್ತಿಟ್ಕೊಂಡ್ಬಿಡ್ತೀನಿ. ಆಫ್ ಮಾಡಿಬಿಟ್ಟು ತೆಗೆದು ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಆನಂತರ ಅದೇ ತುಪ್ಪಕ್ಕೆ ನಾವು ಕೆಟಲಲ್ಲಿ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ವಲ್ವ, ಅದೇ ತುಪ್ಪ ಉಳಿದಿರುತ್ತೆ. ಸೊ ಅದಕ್ಕೇ ನಾನು ಇವಾಗ ಶಾವಿಗೆ ಹಾಕ್ಬಿಟ್ಟು ಶಾವಿಗೆ ಕೂಡ ಅದರಲ್ಲೇ ಹುರ್ಕೊಳ್ತೀನಿ.
ಇವಾಗ ಶಾವಿಗೆನೂ ಅಷ್ಟೇ ಒಂದು ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೊಳ್ಬೇಕು. ಇವಾಗ ನಾನು ಆಫ್ ಮಾಡಿದೆ. ಇವಾಗ ಸೊ ನಾನು ಮತ್ತೆ ಆನ್ ಮಾಡ್ಕೊಂಡು ಇವಾಗ ಇದನ್ನು ಬಿಸಿ ಮಾಡ್ಕೊಳ್ತೀನಿ ಶಾವಿಗೆನ. ಹಾಗೆ ನಾನು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೆ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಗಿದೆ. ಸೊ ಇವಾಗ ನಾನು ಅದನ್ನು ಎತ್ತು ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಬೇಗ ಆಗುತ್ತೆ ಫ್ರೆಂಡ್ಸ್, ಈ ಕೆಟಲಲ್ಲಿ ಬೇಗನೆ ಮಾಡ್ಕೋಬೋದು. ಒಬ್ರಿಗೆ ಇಬ್ರಿಗೆ ಆರಾಮ್ಸೆ ಈಸಿಯಾಗಿ ಈ ಅಗಾರೋ ಕೆಟಲನ್ನು ಯೂಸ್ ಮಾಡಿ ಮಾಡ್ಕೊಳ್ಬೋದು. ಹೀಗೆ ಶಾವಿಗೆನ ನಾನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದ ನಂತರ ಅದೇ ಕೆಟಲ್ಗೆ ಶಾವಿಗೆ ಎಲ್ಲ ನಾವು ಹುರಿದಿಟ್ಕೊಂಡಿರ್ತೀವಲ್ವ, ಸೊ ತುಪ್ಪ ಎಲ್ಲ ಅಲ್ಲೇ ಇರುತ್ತೆ. ಈಗ ಅದಕ್ಕೇ ಒಂದು ಬಟ್ಲಲ್ಲಿ ನಾವು ಶಾವಿಗೆ ತೊಗೊಂಡಿದ್ರೆ ನಾನು ಎರಡು ಬಟ್ಲು ಹಾಲು ಹಾಕ್ಕೊಳ್ತೀನಿ. ಎರಡು ಬಟ್ಲು ಹಾಲು ಹಾಕ್ಕೊಂಡು ಅದಕ್ಕೆ ಒಂದು ಬಟ್ಲು ನೀರು ಹಾಕ್ಕೊಳ್ತೀನಿ. ಸೇಮ್ ಅದೇ ಬಟ್ಲಲ್ಲಿ ನಾನು ತೊಗೊಳ್ತೀನಿ. ಒಂದು ಬಟ್ಲು ಶಾವಿಗೆಗೆ ಎರಡು ಬಟ್ಲು ಹಾಲು, ಹಾಗೆ ಒಂದು ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ ನೀರನ್ನು. ಇವಾಗ ಇದಿಷ್ಟನ್ನು ಕುದಿಯೋಕ್ಕೆ ಬಿಡಬೇಕು. ಹಾಗೆ ಸೌಟಲ್ಲಿ ನಾನು ಒಂದು ಸಲ ಅದನ್ನು ತಿರುಗಿಬಿಟ್ಟು ಚೆನ್ನಾಗಿ ಕಾಯ್ಲಿಕ್ಕೆ ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಇವಾಗ ಕುದೀತಾ ಇದೆ ಅಲ್ವಾ, ಹಾಲು ಚೆನ್ನಾಗಿ ಕುದೀತಾ ಇದೆ. ಸೊ ಈ ಕುದೀತಾ ಇರೋ ಹಾಲಿಗೆ ನಾನು ಶಾವಿಗೆನ ಹುರಿದಿಟ್ಕೊಂಡಿರೋ ಶಾವಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಶಾವಿಗೆ ಹಾಕಿದ್ಮೇಲೆ ಮತ್ತೆ ನಾನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಸೌಟಲ್ಲಿ. ಈಗ ಫ್ರೆಂಡ್ಸ್ ಶಾವಿಗೆ ಬೇಯ್ತಾ ಇದೆ ಅಲ್ವಾ, ಕುದೀತಾ ಇದೆ, ನೋಡ್ತಾ ಇರ್ಬೋದು. ಸೊ ಇವಾಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಳ್ತೀನಿ. ಒಂದು ಕಪ್ ಶಾವಿಗೆ ತೊಗೊಂಡಿದ್ವಿ ಅಲ್ವಾ, ಸೊ ನಾವೀಗ ಒಂದು ಕಪ್ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಸಕ್ಕರೆ ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಹಾಗೆ ಫ್ರೆಂಡ್ಸ್, ಒಂದು ಎರಡರಿಂದ ಮೂರು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಸೇರಿಸಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಲಿಡ್ಡನ್ನು ಮುಚ್ಚಿ ಬೇಯಿಸಬೇಕಾಗುತ್ತೆ ಒಂದು ಐದು ನಿಮಿಷ. ಈಗ ಫೈನಲ್ ಆಗಿ ನಾನು ಇದಕ್ಕೆ ಏನಂತ ಹೇಳಿದರೆ ಬಾದಾಮ್ ಮಿಕ್ಸ್ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಬಾದಾಮ್ ಮಿಕ್ಸ್ ಕೂಡ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಆಮೇಲೆ ಲಿಡ್ ಮುಚ್ಚುತ್ತೀನಿ. ಈ ಬಾದಾಮ್ ಮಿಕ್ಸ್ನ ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಯೂನಿಕ್ಕಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಆಗಿದೆ. ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ. ಶಾವಿಗೆ ಎಲ್ಲ ಚೆನ್ನಾಗಿ ಸ್ವೀಟ್ ಎಲ್ಲ ಇಳ್ಕೊಳ್ಳುತ್ತೆ, ಹಾಗೆ ಶಾವಿಗೆ ಕೂಡ ತುಂಬ ಸಾಫ್ಟ್ ಆಗುತ್ತೆ.
ನೋಡ್ತಾ ಇರ್ಬೋದು ಸ್ಟೀಮ್ ಹಬೆ ಎಲ್ಲ ಹೇಗೆ ಪ್ಲೇಟ್ ಮೇಲೆ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಶಾವಿಗೆ ಚೆನ್ನಾಗಿ ಬೆಂದಿದೆ. ಹಾಗೆ ಲಾಸ್ಟಲ್ಲಿ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ದ್ರಾಕ್ಷಿ ಗೋಡಂಬಿ ಏನಿದೆ ಅದನ್ನು ನಾನು ಅದರಲ್ಲಿ ಸ್ವಲ್ಪ ಭಾಗನ ಈ ಪಾಯಸಕ್ಕೆ ಇವಾಗ ಸೇರಿಸ್ತಾ ಇದ್ದೀನಿ. ಪಾಯಸಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಕೆಟಲ್ನ ಆಫ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಫೈನಲಿ ಶಾವಿಗೆ ಪಾಯಸ, ಹಾಲು ಖೀರ್ ಅಥವಾ ಶಾವಿಗೆ ಪಾಯಸ ಫೈನಲಿ ರೆಡಿ ಆಗಿದೆ. ಇವಾಗ ನಾನು ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನೀವು ಕೂಡ ಈ ಅಗಾರೋದು ಎಲೆಕ್ಟ್ರಿಕ್ ಕೆಟಲ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅದರದ್ದು ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ಕೂಡ ವಿಸಿಟ್ ಮಾಡಿ ಈ ಎಲೆಕ್ಟ್ರಿಕ್ ಕೆಟಲ್ನ ಬೈ ಮಾಡ್ಬೋದು ಫ್ರೆಂಡ್ಸ್.
ಹಾಗೆ ಹೇಳ್ದಾಗೆ ನಾನು ಚಿಂಟು ಹಾಗೆ ಶಿವು ಲ್ಯಾಪ್ಟಾಪ್ ಅಂಗಡಿಗೆ ಹೋಗಿದ್ವಿ. ಕೊನೆಗೆ ಫೈನಲ್ ಎಲ್ಲ ಮಾಡಿ ಎಲ್ಲ ಆಯಿತು ಪ್ರೋಸೆಸ್ ಎಲ್ಲ. ಬಟ್ ಅವರು ಇವತ್ತು ನಾಳೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು ಲ್ಯಾಪ್ಟಾಪ್ನ. ಸೊ ಹಾಗಾಗಿ ನಾವು ಈಸ್ಕೊಂಡು ಬರಲಿಲ್ಲ. ಇವಾಗ ಅದಕ್ಕೋಸ್ಕರನೇ ಇವಾಗ ಹೊರಗಡೆ ಹೋಗಬೇಕು, ತೊಗೊಂಡು ಬರಬೇಕು. ಸೊ ಯಾವ ಫೈನಲಿ ನಾವು ಯಾವುದನ್ನು ಸೆಲೆಕ್ಟ್ ಮಾಡಿದ್ವಿ, ಯಾವ ಜನ್ರೇಷನ್ನು ಏನು, ಎಷ್ಟು ಜಿ ಬಿ ರ್ಯಾಮ್ ಅದೆಲ್ಲ ಏನಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಅದನ್ನು ಮನೆಗೆ ತೊಗೊಂಡು ಬಂದಮೇಲೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗಂತೂ ನಿಮಗೆ ಗೊತ್ತಿರ್ಬೋದು ಸೆಮಿ ಮೈಸೂರು ಸಿಲ್ಕಲ್ಲಿ ತುಂಬ ಟ್ರೆಂಡ್ ಇದೆ. ಏನಂದರೆ ವೈಟ್ ಕಲರ್ ಬ್ಲೌಸ್ ಮೇಲೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ ವೇರ್ ಮಾಡೋದು. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸ್ಯಾರಿಗಳಂತೂ ಸೂಪರ್ಬ್ ಆಗಿದೆ. ಹಂಗಾಗಿ ಆ ಸ್ಯಾರಿಗಳೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಸಿಂಗಲ್ ಬಾರ್ಡರಲ್ಲೂ ಸಿಗುತ್ತೆ ನಿಮಗೆ, ಡಬಲ್ ಬಾರ್ಡರಲ್ಲೂ ಸಿಗುತ್ತೆ. ಸೊ ನೀವು ಏನಾದರೂ ಬೇಕು ಈ ಥರ ಸ್ಯಾರಿಗಳು ಅಂತ ಹೇಳಿದ್ರೆ ನೀವು ಕೂಡ ಸೌರ ಕಲೆಕ್ಷನ್ ಇನ್ಸ್ಟಾಗ್ರಾಮಲ್ಲಿ ಸೌರ ಡಾಟ್ ಕಲೆಕ್ಷನ್ ಅನ್ನೋ ಪೇಜ್ಗೆ ವಿಸಿಟ್ ಮಾಡಿ ನೀವು ಕೂಡ ಬೈ ಮಾಡ್ಬೋದು. ನೋಡ್ತಾ ಇರ್ಬೋದು, ಈ ಕಲರ್ ನೆವಿ ಬ್ಲೂ ಇದೆ, ತುಂಬಾ ಚೆನ್ನಾಗಿದೆ. ಈ ಬ್ಲೂಗೆ ವೈಟ್ ಕಲರ್ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಕಲರ್ ಕಾಂಬಿನೇಷನ್ ಸ್ಯಾರಿ ಸೂಪರ್ ಆಗಿದೆ. ಹಾಗೆ ಇನ್ನೊಂದು ರಾಯಲ್ ಬ್ಲೂಗೂ ಅಷ್ಟೇ, ಇದು ಒಂದು ತುಂಬ ಚೆನ್ನಾಗಿದೆ ಈ ಪ್ಯಾಟರ್ನ್. ರಾಯಲ್ ಬ್ಲೂಗೂ ವೈಟ್ ಬ್ಲೌಸ್. ಇವಾಗಂತೂ ಇದ್ರದ್ದೇ ಟ್ರೆಂಡ್ ನಡೀತಾ ಇದೆ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನಕ್ಕಂದ್ರೆ ಇವಾಗ ಜಾರ್ಜೆಟ್ ಸ್ಯಾರಿ ಮೇಲೆ ಕೂಡ ಇವಾಗ ವೈಟ್ ಕಲರ್ ಬ್ಲೌಸ್ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಇದು ಬಂದು ಜಾರ್ಜೆಟ್ ಸ್ಯಾರಿ. ಸೊ ಜಾರ್ಜೆಟ್ ಸ್ಯಾರಿಗೆ ವೈಟ್ ಕಲರ್ ಬ್ಲೌಸ್ ಬಂದಿದೆ. ಇವಾಗ ಜಾರ್ಜೆಟ್ ಸ್ಯಾರಿ ಮೇಲೆ ಕೂಡ ವೈಟ್ ಕಲರ್ ಬ್ಲೌಸ್ ಬರೋದು ಟ್ರೆಂಡ್ ಆಗ್ತಾ ಇದೆ. ಸೊ ನಿಮಗೂ ಏನಾದರೂ ಈ ಥರ ಸ್ಯಾರಿಗಳು ಬೇಕು ವೈಟ್ ಕಲರ್ ಬ್ಲೌಸ್ ಮೇಲೆ ಈ ಥರ red colour sari, royal blue, single colour ಬಾ ಸಿಂಗಲ್ ಬಾರ್ಡರ್ ಬಂದು ವೈಟ್ ಕಲರ್ ಬ್ಲೌಸ್ ಬೇಕು ಸೆಮಿ ಕ್ರೇಪಲ್ಲಿ ಅಂತಂದ್ರೂ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಇವಾಗಂತೂ ಇದ್ರದ್ದು ಟ್ರೆಂಡಿಂಗ್ ಅಂತೂ ನಡೀತಾ ಇದೆ ಇನ್ಸ್ಟಾಗ್ರಾಮಲ್ಲಿ ವೈಟ್ ಕಲರ್ ಬ್ಲೌಸ್ ವೇರ್ ಮಾಡೋದು. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ಕಾಟನ್ ಸ್ಯಾರಿ ಕೂಡ ಅವೈಲಬಲ್ ಇದೆ. ಸೊ ಈ ಪ್ಯಾಟರ್ನಲ್ಲೂ ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ. ನೋಡ್ತಾ ಇರ್ಬೋದು, ಈ ಒಂದು ಸ್ಯಾರಿ ಬಂದು ತುಂಬ ಸಾಫ್ಟ್ ಆಗಿದೆ, ಲೆನಿನ್ ಕಾಟನ್ ಬರುತ್ತೆ. ವೇರ್ ಮಾಡಿದ್ರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಸ್ಯಾರಿ ಅಂತೂ. ಈ ಕಲರ್ ಕಾಂಬಿನೇಷನಲ್ಲಿ ಬ್ಲ್ಯಾಕು ಮತ್ತು ರೆಡ್ ಕಾಂಬಿನೇಷನ್. ಸೊ ಈ ಒಂದು ಪ್ಯಾಟರ್ನ್ ಕೂಡ ನಿಮ್ಮ ಸೌರ ಕಲೆಕ್ಷನ್ನಲ್ಲಿ ಅವೈಲಬಲ್ ಇದೆ. ಸೊ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ ನೀವು ಕೂಡ ಬೈ ಮಾಡ್ಬೋದು. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ಈ ಒಂದು ಸ್ಯಾರಿ ಅಂತೂ ಸೂಪರ್ಬ್ ಆಗಿದೆ.
ಏನು ರಿಚ್ ಆಗಿದೆ ಸ್ಯಾರಿ, ವಾವ್, ಸೂಪರಾಗಿ ಗ್ರ್ಯಾಂಡ್ ಆಗಿದೆ. ವೈಟ್ ಮೇಲೆ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ, ಚೆನ್ನಾಗಿ ಕಾಣಿಸ್ತಿದೆ. ಒಂಥರ ರಿಚ್, ತುಂಬ ರಿಚ್ ಆಗಿದೆ ಸ್ಯಾರಿ ಅಂತೂ, ಸೂಪರ್ಬ್ ಆಗಿದೆ. ಹಾಗೆ ನಿಮಗೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ಯಾರಿಗಳು ಸೌರ ಡಾಟ್ ಕಲೆಕ್ಷನ್ ಪೇಜಲ್ಲಿ ಅಪ್ಲೋಡ್ ಆಗಿದೆ. ನೀವು ನನಗೆ ಅಂತ ಪಾಯಸ ಹಾಕೊಂಡು ಬಂದಿದ್ದದು ನೀನೇ ತಿಂತಿದ್ಯಾ? ಹಾಕೊಂಡು ನಂಗೆ ಬೇರೆ ಕಪ್ಪಲ್ಲಿ ಎಂಜಲ್ ಮಾಡ್ಬಿಟ್ಟು ನಾನು ತಿನ್ನಲ್ಲ,
ಒಂದು ಸ್ಪೂನ್ ಹಾಕಿಲ್ಲ, ಒಂದು ಸ್ಪೂನ್ ಹಾಕಿಲ್ಲ.
ನನಗೆ ಬೇಡ, ನಂಗೆ ಬೇರೆ ಹಾಕು, ಬೇರೆ ಹಾಕು, ಬೇರೆ ಹಾಕು.
ಬೇಡ ಬೇಡ.
ಹಾಗೆ ಫ್ರೆಂಡ್ಸ್, ನಿಮಗೆ ಹೇಳ್ದಾಗೆ ಈಗ ರೆಸಿಪಿ ನಿಮಗೆ ತೋರಿಸ್ದೆ ಅಲ್ವಾ, ಶಾವಿಗೆ ಪಾಯಸ ಮಾಡಿರೋದು, ಹಾಲು ಖೀರು. ಸೊ ತುಂಬ ಚೆನ್ನಾಗಿ ಬಂದಿದೆ ಪಾಯಸ ಅಂತೂ. ನಾ ಕೇಳ್ತಾ ಇದ್ಲು ಅವಳು ಅಂತಾನೆ ಮಾಡಿದ್ದು, ಮಲ್ಕೊಬಿಟ್ಟವಳೆ. ಇವಾಗ ನನಗೆ ತಿನ್ನಬೇಕು ಅಂತ ಹಾಕೊಂಡಿದ್ದೆ, ಅವಳು ಎದ್ಮೇಲೆ ತಿಂತಾಳೆ ಅಂತ ಎದ್ದು ಅವ್ಳಿಗೆ ನಿದ್ರೆನೂ ತಡೆಯೋಕ್ಕಾಗ್ತಿಲ್ಲ, ಹಂಗೆ ಒಂದು ಸ್ಪೂನ್ ತಿಂದ್ಬಿಟ್ಟು ಹೋಗಿದ್ದಾಳೆ ಮಲ್ಗೋದಿಕ್ಕೆ. ಹಾಗೆ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದೆ ನಂದು ಮದುವೆ ಸ್ಯಾರೀಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಅದು ಕೂಡ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಹೇಳ್ದಾಗೆ ಏನಂದರೆ ಶಾವಿಗೆ ಪಾಯಸ ಹಾಲು ಖೀರು ತುಂಬ ಚೆನ್ನಾಗಿ ಬಂದಿದೆ. ಅದು ಬಾದಾಮ್ ಪೌಡ್ರು ಒಂದು ಪ್ಯಾಕೆಟ್ ನಾವು ಮಾಮೂಲಿ ಏನು ಮಾಡ್ತೀವಿ ಅದ್ರ ಜೊತೆಗೆ ಒಂದು ಬಾದಾಮ್ ಪೌಡ್ರು ಪ್ಯಾಕೆಟ್ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಪ್ಯಾಕೆಟ್ ಹಾಕಿದ್ರೆ ಒಂಥರ ಟೇಸ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ, ಯೂನಿಕ್ ಆಗಿ.
ಹಾಗೆ ಫ್ರೆಂಡ್ಸ್, ಈ ಒಂದು ಪಾಯಸ ತಿಂದೆ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.